ಕೈ ಕೊತ್ತಿಲ್ಲವ ನಿಲ್ಲವ ಈಗ ತನ್ನ ಚಂದನ ಕೈಲಿಗಿ ರಿಪ್ಪಣ್ಣ ಕಟ್ಟಿಕೊಂಡ ರಿಬ್ಬಣ್ಣ ಎತ್ತಿ ನಂಗ ಬರ್ತಾಳು ನನ್ನ ನೋಡಿ ನಗುತ್ತಾಳು ಒಬ್ಲೇಶ್ವರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ಒಬ್ಲೇಶ್ವರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ನಾ ಬಾಳ ಹಚ್ಕೊಂಡಾಕಿ ಅಗಳಲ್ಲೂ ಬಲು ದೂರ ನ ಬಾಳ ಹಚ್ಕೊಂಡಾಕಿ ಅಗಳಲ್ಲೂ ಬಲು ದೂರ ಮತ್ತೇನ್ ಡಾರ್ಲಿಂಗ್ ಮಾಮಾ ಮಾಮಾ ಒಂದ್ ಸವನಿ ಮಾತಾಡಕತ್ತಲ್ಲ ಅದಕ್ಕೆ ತಟ್ನ ಓಡಿ ಬರ್ಬೇಕಂದ್ರೆ ಯಾವ ಗಾಡಿ ಸಿಗಲಿಲ್ಲ ಏಳು ಸಮುದ್ರ ದಾಟ್ ನಿನಗೋಸ್ಕರ ಬಂದಿರ ಬಾ ಲವ್ ಮೇರ್ ಹೇಟ್ ಮಿ ಇಲ್ಲ ಲಾಚ್ ಲಾಚ್ ಕಿಸ್ ಮಿ ನಮ್ಮಂತ ಹುಡುಗರ್ ಬಡಿಯಾಕ್ ಮನಸ್ಸರ ಹೆಂಗ್ ಬರ್ತತ್ ಮೋರ್ ನಮ್ಮಂತ ಹುಡುಗರ್ ಪ್ರಪೋಸ್ ಮಾಡಾಕ್ ಬಂದ್ರೆ ಹಿಡ್ದು ಹಿಟ್ ನಲ್ಲ ಕಡಿಬೇಕು ಹೆಂಗ್ ಸರ್ ಹೌದಲ್ಲ ನೀ ಅನ್ನಾರ ಹೇಳ್ರಿ ತಮರ ಬಾಟ್ಲಿ ಯಾರು ಸವ್ರು ಬಂದಾರೆ ನೋಡಿರಿ ಇವ್ರು ನೋಡ್ರಿ ಅವರು ಲಚ್ಚ ಲಚ್ಚ ಬೆಲ್ಲ ಕೊಟ್ಟು ನಾಯಿ ಇದೇನು ಅದ್ರಾಗೆ ಏನು ಚಿನ್ನ ಒಂಥರ ನೀ ಜುಲಿ ನಾಯಿ ಇದ್ದಂಗೆ ನಾ ಮೊದಲ ನಾಯಿ ಇದ್ದಲ್ಲ ಏ ನೀನು ಹಾಗೆ ಒಂದು ಹೆಣ್ಣು ನಾಯಿ ಇದ್ದಲ್ಲಿ ಒಂದು ನಾಲ್ಕು ಗಣ್ಣು ನಾಯಿ ಬರುಕಿತ್ತು ಮೊದಲು ಸ್ವಂತ ನಾಯಿ ಅಂತ ಮಾಡ್ಕೊಂಬಿಟ್ಟಂದ್ರೆ ನನಗೆ ನಿನಗೆ ಅನುಕೂಲ ಆಕತ್ ಸುಮ್ಮ ಆಯಿ ನಾಯಿ ಚಲೋ ಜಡ್ ಹತ್ತೋದು ಜಾಪತ್ರ ಜುಲಿ ಯಾಕೋ ಏಯ್ ಹೋಗ ಹೋಗು ನನ್ನ ಬೆನ್ನರಿಗೆ ಯಾಕೆ ಹತ್ತಿ ಓ ನೀನು ಹೋಗತ್ತ ಹಾಳಾಗೆ ಬೇಡವಿ ನಾ ಎಲ್ಲಾ ರಗಡ್ ಮಂದಿ ಹುಡ್ಗ್ಯಾರ ನೋಡಿನ ಆದ್ರೆ ಆದ್ರ ಸ್ಪೆಷಲ್ ಯಾರು ಹೌದು ಅವ್ರಪಂಚದಾಗ ಸಾವಿರಾರು ನಾ ಬೇರೆ ಮನ್ ಹಿಂಗ್ ಬಿಡ್ತು ಗೊತ್ತಿದ್ದಲ್ಲಿ ಮದ್ವಿ ಆಗ್ಬೇಕವ್ ಪುಸ್ತಕ ಬಡ್ಕೊಂಡೆ ಯಾರ ನಿಮ್ ಅತ್ತಿ ಮಗಳ ಮದುವೆ ಆಗುವ ಆಗೋ ಅಂತ ಹೇಳಿ ನೌಕರಿ ಬಂದತ್ ನನಗ್ ಬ್ಯಾರ ದಕ್ಕನ ಮದುವೆ ಆಗವನ ಅಂದವ್ ಇಬ್ರು ಕೂಡ ಕನ್ಯಾ ನೋಡಕ್ ಹೋಯ್ಯಾರ ಹೇಳ ಕೊಟ್ಟೀಗ ಏನಂತ ಒಂದ್ ಫ್ರೀ ಪ್ರೀ ನಾವು ಲಗ್ನ ಆಗೈತಿ ಮರ ದಿವಸ ದುಮ್ಸನ್ ಫಸ್ಟ್ ನೈಟ್ ನೀರು ತಿಂದು ಸೇಬುಕಾಯಿ ಅವಾಗ ಹಿಡ್ದನ ಐ ನಿಮ್ಕಿಂತ ಮೊದಲು ನಾ ಹೆಂಗೆ ತಿನ್ನಿಲ್ಲ ರೀ ನೀವು ಅರ್ಧ ತಿನ್ನ ಕೊಡ್ರಿ ತಾಯಕಂದಾಳ ಡಾಡ್ ಚಿನ್ನ ಭಾಳ ದಿವ್ಸಕ್ಕೆ ಸೇಬು ಅನ್ನ ತಿನ್ಸೊ ಸೌಭಾಗ್ಯ ನನಗೆ ಹೊಲ್ದೈತೆ ಅಂತ ಹೇಳಿ ಸಟ್ಟನ್ನ ತಗೊಂಡು ಸೇಬುಕಾಯಿ ಬಾಯ್ ತಕ್ಷಣ ಹಲ್ಲು ಸಟ್ಟ ಮೊದ್ಲು ಸೇಬುಕಾಯಿ ಮೊಟ್ಟ ಹೊರಗೆ ಬಂದ ಏನು ಉಳದೇ ಇಲ್ಲ ಹಲ್ಲ ಇಲ್ಲ ಆಕಿಗೆ ಹೋಗ ಹೋಗು ನಾನು ಏನು ಹತ್ತಿದ್ರೆ ಯಾವಕಿ ಬಿನ್ ಹಾಳಾಗಿ ಹೋಗ್ಲಿಕ್ಕ ಯಾವುದರ ಒಂದು ಉದ್ಯೋಗ ಮಾಡ್ಕೊತ ಚಂದಂಗೆ ಹಾಳಾಗಿ ಹೋಗ ನನ್ನ ಬೆನ್ನೆ ಕತ್ತಿ ಓ ನೀನ ಮರೆಯ ಉದ್ಯೋಗ ಮಾಡ್ಬೇಕತ್ತ ನಾನು ಇಂಗ್ಲಿಷ್ ಮೀಡಿಯಂ ಶಾಲೆಗೂ ಆದ್ನಿ ಅವ್ರ ಬುಕ್ಕ ಕೊಟ್ಟರು ಒಂದ್ ಹದಿನೈದು ದಿನದಲ್ಲಿ ಇಂಗ್ಲಿಷ್ ಕಲಿಯರಿ ಕಲತ್ ಬಂದೆ ಬಂದಿಂದ ಎ ಪಾರ್ ಎಗ್ ರೈಸ್ ಬಿ ಪಾರ್ ಬೈ ಡೆಗ್ ಸಿ ಪಾರ್ ಚಿಕನ್ ಸಿಕ್ಸ್ಟಿ ಫೈ ಇಟ್ಟು ಕಲತ್ ಬನ್ನಿ ಮುಂದೆ ಅವ್ರ ಏನ್ ಕಲ್ಸಲ್ಲ ಏ ಬಾಳ್ ಕಲತ್ ನಿಮ್ ಮನಿ ಹೋಗ್ಬಿಡ ಅಂದ್ರ ಏನ ಹುಗ್ಗದ್ ಹುಗ್ಗಿ ಉಂಡ್ಲಿ ಇದನ್ನ ಬಿಟ್ಟು ಬ್ಯಾರೆ ಉದ್ಯೋಗ ಅಲ್ಲ ಏನಾರ ಮಾಡ್ಕೊಂಡು ತಿಂದು ಸಾಯ್ ಹೋಗಿದ್ನಲ್ಲ ಮನ್ಯ ಅರವಿ ಅಂಗಡಿಗೆ ಅವ್ರ ಅವ್ರ ಕೈ ಕಾಲು ಹಿಡದ್ ಹೋಗಿದ್ನಪ್ಪ ಅರ್ವಿ ಕೆಲಸ ಬರೀ ನಿನ್ನಂತಾರ ಬರ ನೂರ ಇಪ್ಪತ್ತು ರೂಪಾಯಿ ಸೀರೆನ ತಗರ್ ಆದ್ರೆ ಅವೇನ್ ಒಂದು ತಗೋತಿದ್ದಿಲ್ಲ ಅವ್ ಕಲರ್ ತೋರ್ಸನೋ ಕಲರ್ ತೋರ್ಸನ್ ಮತ್ತೆ ಇದರ ಬೌಡರ್ ತೋರ್ಸನೋ ಬೌಡರ್ ತೋರ್ಸನ ಇದ್ರ ಚುಕ್ ಅದಾವ ಅಲ್ರ ಅವ್ ಇರಬಾರ್ದನ ಅವ್ರು ಏನ್ ತಗೋತಿದ್ರು ಏನ್ ನೋಡ್ ನೋಡ್ ಹೋಕಿದ್ರು ಒಂದು ತಿಳಿವಲ್ ಏನಂತ ಹೋಗಿ ಬರೀ ಬಂದಳು ಇಪ್ಪತ್ತೆಂಟು ಸೀರೆ ಕಿತ್ತ ಲಾಸ್ಟಿಗೆ ಒಂದ್ ಸೀರೆ ತಗೊಂಡಳ ಮತ್ತೊಂದ್ ಮಾತಂದ್ ಏನಂತ ಇದ್ರಾಗ ಏನಾರ ವಾಪಸ್ ನಾನು ಅಷ್ಟೇ ಸ್ವಾಭಾವಿಕ ಉತ್ತರ ಕಾಟ್ನೇ ಏನಂತ ಸೀರೆ ತೂತಾರ ತೋರ್ ಸೀರೀಯ ಸುಮ್ನ ಬಿಟ್ಲಾ ಆಕೇಲಿ ಬಿಡತ ಚಪ್ಪಲ್ ಬಾಯಾಗ ತೂರ್ಕಳಕ ಅಲ್ಲಾಕ ಯಾವ ತೂತ ತಿಳ್ಕೊಂಡಳ ಅದು ತಿಳಿವಲ್ದ ಸೀರಿಯಾಗಿಂದ ಕಬ್ರಗೇಡಿ ಅರೆ ಕಬ್ರಗೇಡಿ ಮತ್ತೆ ಅಕ್ಕ ಯಾಕ ಅದಕ್ಕೆ ಚಪ್ಪಲಿ ಹೊಡಿಬೇಕಾಕಿ ಮತ್ತೆ ನಿತ್ತು ಅವ್ವಾ ನೀತ್ತು ಡಾಗ್ my dog ಹಿಂಗಾತನೇ ಅದು ಹಾಗಾಗ್ತ ನೋಡಿ ಮೈಕ್ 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 ನಿಂದ್ರ ಚಾಕ ಮಾಡಿ ಬರಂಗಿಲ್ಲ ಬಿಡಂಗಿಲ್ಲ ಅವಕಾಶದ ಅಂಗಂಗ ಬರೋದು ಇಲ್ಲಿ ಮೈಕ ನಿತ್ ಮಾತಾಡಂಗಿಲ್ಲ ಬಿಡಂಗಿಲ್ಲ ನೀವು ಕಬ್ರಗೇಡಿ ಎಲ್ರಿ ಈಕೆ ಪಕ್ಕ ಕಬ್ರಗೇಡಿ ಎಲ್ರಿ 나 ಅಬ್ರಗೇಡಿ ಈಕೆ ಜೋಡಿ ಕೂಡಿ ಈಕೆ ಕಬ್ರಗೇಡಿ ಊರ್ ಕಬ್ರಗೇಡಿ ಅವನಾ ಹೋಗಿ ಹಾಗಾಗಿ ಎಲ್ಲಿಗೆ ಎಲ್ಯಾರ ಹೋಗಿ ಸಾಯಿ ಸಡ್ಡಿಗೆ ಬಾ ಸಡ್ಡಿಗೆ ಸಡ್ಡಿಗೆ ಬಂದು ಏನು ಮಾಡ್ಲಿ ಕುಂಟಪ್ಪ ಇಲ್ಲಿ ಅಡುಗೆ ಕುಂಟಪ್ಪ ಹೋಗಿ ನೀನು ಮತ್ತು ಅಲ್ಲಿ ಅವ್ರೇನು ಒದ್ದಿದ್ರ ಮಾ ಅಲ್ಲಿ ಬಿಟ್ಟು ನೀ ದವಾಖಾನೆಗೆ ಹೋದ್ ನೀವು ಬರೀ ಹಾವು ಕಡ್ದ ಪೇಷೆಂಟ್ ಬರೋ ಅಲ್ಲಿ ಒಂದನೇ ದಿನ ಹಾವು ಕಡ ಕಡ್ದ ಪೇಷೆಂಟ್ ಬಂತು ಡಾಕ್ಟ್ರ್ ದೊಡ್ಡದು ಒಂದು ಹಗ್ಗ ತಗೊಂಡು ಮನ ಕೈಲಿ ಕಟ್ಟಿದ ಹಾಂ ಅಲ್ಲ ರೀ ಡಾಕ್ಟ್ರ ಸಾಲಿ ಕಲ್ತಾರ ನೀವು ಹ್ಞೂ ಮತ್ ನೀವು ಮಣಕಲ್ ಹಾಕ ಕಟ್ಟಿದ್ರ ಅವಂಗ್ ಹೆಂಗ ಆರಾಮ್ ಆಗ್ಬೇಕ ಅನ್ಯ ವಿಷಾ ಮ್ಯಾಕ್ ಇರ್ಬಾರ್ದು ಅದಕ್ ಕಟ್ಟಿನಿ ಅಂದವ ಎರಡನೇ ನೀವು ಸಾವು ಕಡದ್ ಪೇಶನ್ ಪಟ್ಟು ಡಾಕ್ಟರ್ ಊರಾಗ ಇರ್ಲಿಲ್ಲ ಡಾಕ್ಟರ್ ಕಿತ್ತ ನಾನ ಚಾನೆ ಆಗ್ಬೇಕ ದೊಡ್ಡದೊಂದ್ ಹಗ್ಗ ತಂದ್ ಪೇಶಂಟ್ ಕುತಿ ಅದೇ ಕೊಡ್ದಿತ್ತ ಸತ್ತು ಹೋಗಿರ್ಬೇಕು ಸತ್ರ ಸೈಲ್ ಬಿಡು ಲೋಕ ಪ್ರಭುಷ ಈ ತುಪ್ಪೇಗ ಯಾರಿಗೈತ್ರ ಮುಗ್ದ ಹೋಯ್ತು ಕತ್ತಿ ಹೆಂಡ್ರಿಗೆ ಬ್ಯಾಸ್ರಾಗಿ ಎದಕ್ಕೆ ನೀವೇ ಏನು ಸುತ್ತಿದ್ರಿ ಓ ಎಷ್ಟು ದಿನ ಐತೆ ಟೋಲ್ ನಕ್ಕದಾಗ ಆ ಹದಿನೈದು ದಿನ ಐತ್ ನೀ ಬರ್ತೇನೆ ಇಬ್ರೂ ಕೂಡ ಹುಗುನ್ ಬಾ ಕಲೆಕ್ಷನ್ ಹೆಚ್ಚಾಕತ್ತೆ ಏ ನೀನು ಅದು ಹಾಗೆ ಅಲ್ಲ ನನ್ನಂತ ಹುಡ್ಗನ ಲವ್ ಮಾಡ್ಲಾರ ಮತ್ತೆಂತ ಒಂದು ಲವ್ ಮಾಡ್ಬೇಕತ್ತೇ ನನಗೇನು ಕಡಿಮೆ ಆಗೈತೆ ನಿಂತಕ್ಕೆ ಏನೈತೆ ಲವ್ ಮಾಡಲ್ಲಪ್ಪಿ ಅದ್ರಾಗೆ ಏನು ತಪ್ಪೈತಿ ಎಲ್ಲರ ತಕ್ಕ ಏನೈತೆ ಅದ್ರ ಐತಪ್ಪ ನಾನು ಯಾವುದಪ್ಪಿ ಏನ್ ಬೇಕಪ್ಪಿ ಅತ್ತೆ ಅಂತಸ್ತ ಬೇಕಪ್ಪಿ ಇದು ಅದಕ್ಕೆ ಬೇಕಪ್ಪಿ ಕುತು ತಿನ್ನಕಪ್ಪಿ ಒಂದು ದನದಂಥ ದನ ಹರ್ಗೆ ಎಡಿಮೆ ಉತ್ತ ಭಗವಂತ ನಮ್ಮನ್ನು ರಟ್ಟಿ ಕೊಟ್ಟನ ಕಸಕ ಕಟ್ಟಿಗೆ ಹೋಗಿ ಬಾಳೆ ಮಾಡ್ಕೊಂತ ಅಲ್ಲ ನಾ ದುಡ್ಡು ತಿನ್ನು ಹಂಗಿದ್ರ ಮತ್ತೆ ನಿಮ್ನಾರು ಯಾಕೆ ಮದುವೆ ಹಾಕಿದ್ದೀವಿ ತಂಡಿ ದಿನ ಮಕ್ಕಳ ಗಾಳಿ ಬಿಸಾಕತ್ತ ಮತ್ತೆ ಬಿಸಲ್ ತಿನ್ನಕ ಬೇಡವ ನೀ ಅಡಿಗೆ ಮನೆ ಮುಕ್ಕೊಂಡ ನಾ ಪರ್ಸಲೇ ಮುಕ್ಕೊತೀನಿ ಜಳ ಅಂದ್ರೆ ಒಟ್ಟ ಆಗಿ ಬರುದಿಲ್ಲ ನಮಗೆ ಅಲ್ಲ ನಿಮ್ಮೂರ್ ಎಲ್ಲರೂ ನೌಕರಿ ಇದಾವನ ದೊಡ್ಡ ದೊಡ್ಡ ಶ್ರೀಮಂತರ ಮದುವೆ ಆದ್ರ ನಮ್ಮಂತ ಬಡ್ರ ಮಕ್ಳು ಇನ್ ಎನ್ನಿ ಯಾಕೋ ನಿಮ್ಮೂರ್ ಬಡ್ರ ಮಕ್ಳ ಮದ್ವೆ ಆದ್ರ ನಾಳೆ ಗೌಂಡ್ಯಾರ ಕೈ ಸಿಮಿಟ್ ಕೊಟ್ರ ನಿಮ್ಮನ್ನ ರಾಣಿಯಾಗ ನೋಡ್ಕೊತೀನಿ ಹೆಂಗೆ ನೋಡ್ಕೊಂತಿ ರಾಣಿ ಅಂಗ ಸಾಕತ ನ ಜಾನಿನ ನಿನ್ನ ಒಮ್ಮೆ ನಂಬಿ ಭಾರಾಣಿ ನನ್ನ ಒಮ್ಮೆ ನಂಬಿ ಭಾರಾಣಿ ನನ್ನ ಯಾರ ಬಂದರು ಎದುರು ಯಾರ ನಿಂತಾರು ಮತ್ತಿನ ತನಿಯೂನ ಚಿನ್ನ ಪಾಜೂರ ಹುಡುಗಿ ನಿನ್ನ ಬಾಳು ನಂಬಿನ ನಂಬಿ ನಂಬಿ ಪ್ರೀತಿ ಮಾಡಿನ ನಂಬಿ ನಂಬಿ ಪ್ರೀತಿ ಮಾಡಿ ಜಿಗದ ಒಂದು ಹೆಗಲ ಮೇಲೆ ಕುತ್ ಲವ್ ಮಾಡ್ಬೇ ನಿಂದು ನಾ ಲವ್ ಮಾಡಿ ಏಯ್ ಹೋಗ ನಿನ್ನಂಥ ಅವ್ರು ಯಾಕೆ ಆಗ್ಬಕು ಅಲ್ಲ ನಿಮ್ಮ ಹತ್ತಿರ ಏನೈತಿ ಅಂದ್ರೂ ನಾ ಅದನ್ನ ಮಾಡ್ತೀನಿ ನೀನು ಇದನ್ನು ಮಾಡ್ತೀನಿ ಆಗ ಹೋಗೀ ನೀ ನನ್ನ ಪ್ರೀತಿ ಮಾಡ್ಯಾರ ಅಲ್ಲ ಐದು ರೂಪಾಯಿ ಮಲ್ ತಕೊಂಡು ಬಸ್ ಸ್ಟ್ಯಾಂಡ್ ತುಂಬಾ ಉಗುಳ್ಕೊತ ಅಡ್ಯಾಡ ನಾ ಮದುವೆ ನನ್ನ ಮದುವೆ ಅಂದ್ರೆ ಬಿಡು ಆದ್ರೆ ನಮ್ಮ ಕಣಕಣದಲ್ಲಿ ಕೇಸರಿ ತುಂಬಿದ್ ಮಲ್ ಕೆಸ್ರು ಇಡಬೇಡ ಅಕ ಏನ ಐತಿ ನಮ್ಮಂತ ಯುವಕರು ಹೆಲ್ದಿ ಅದು ಕಣಕಣದಲ್ಲಿ ಕೇಸರಿ ಕಣಕಣದಲ್ಲಿ ಕೇಸರಿ ತೆಂದ ಬಟ್ರ ಅವನು ಏನಾದರೂ ಚಿಂತina ಇರಂಗಿಲ್ಲ ನಮಗೆ ತನ್ನ ನನ್ನ ಮದುವೆಯಾಗಿ ನಾನು ಲವ್ ಮಾಡಂತೀಯಾ ಲಾವ್ ಒಂದ ದಿನ ಬಂಗಾರ ಕೊಡ್ಸಿಯಾ ಒಂದ ದಿನ ಬೆಳ್ಳಿ ಕೊಡ್ಸಿಯಾ ಒಂದ ದಿನ ಚುಡಿ ಕೊಡ್ಸಿಯಾ ಒಂದ ದಿನ ಅದೇನೋ ಜಾತ್ರೆ ಕಿಲಿಪ್ ಹಾಕ ಕೊಡಿಯಾ ಏನಂತ ನಾನಿಲ್ಲ ಲವ್ ಹುಷಾರ್ ಮಾಡ್ಬೇಡ ಅವ್ ಕೂದಲ್ದಾರ್ ಮನಸ್ ತನಿಕ್ ಬಂದಿಲ್ಲ ನೀನ್ ಒಟ್ಟು ಕತ್ತರಿಸ ಯಾಕೆ ವಿಚಾರ ಮಾಡ್ತಿ ಬಂಗಾರ ಬೆಳಿ ಜೀವ್ ಖಾನಿಕರ ನಾಳೆ ಎಲ್ಲರ ಕೊಳ್ತುಂಬ ಹಾಕೊಂಡು ಹೊಂಟಾಗ ಮನೆ ಬಂದಿದ್ದೆಲ್ಲ ಗದಗ್ ಜಾತ್ರೆ ಹಂಗ ಅಂದ್ರೆ ಕಾಳಕೋಕೊಂಡ್ ಹೋಗ್ರ ನಿಂದ ಅಂತ ಅದಕ್ಕೆಲ್ಲ ಆಸೆ ಮಾಡ್ಬೇಡ ಏನ್ ಮಾಡ್ಲಿ ಪ್ರೀತಿಗೋಸ್ಕರ ನನಗೋಸ್ಕರ ಏನ್ ಮಾಡ್ತಿ ನಾವಿ ಏನ್ ಮಾಡ್ತಿ ನಾತ್ ಹದಿನೈದು ತಾರೀಕಾದಿಂದ ಹದಿನೈದು ದಿನ ಖಾಲಿ ಅದನ್ನ ಈಗ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರ ನೋಡಿದ್ಯಾ ಪ್ರೀತಿಗೋಸ್ಕರ ಗೋಳ್ ಗುಮ್ಮತ್ ನೋಡಿ ನೋಡಿಯಾ ನಿನಗೋಸ್ಕರ ನಾಲ್ಕು ಪೈಕಾನಿ ಕಟ್ಟಬಿಡ್ತವ್ ಪೈಕಾನಿ ಯಾಕೋ ಮಂದಿ ಉಪಯೋಗ ಕಟ್ಟಬೇಕು ಕಟ್ಬೇಕ್ ಈ ಗೋಳ್ ಗುಮ್ಮಚ್ ಕಟ್ಟಿರ ಯಾರಿಗಾರ ಉಪಯೋಗ ಐತೆ ಏನು ಮಳೆಗಾಲ ಹಚ್ಚದಾಗ ಏನು ದನ ಕಟ್ಟಾಕ ಬರ್ತೈತ ಈ ಗೋಳ್ ಗೊಮ್ಮತ್ ಕಟ್ಟಿದ್ರೆ ಅದು ಯಾರಿಗ್ಯಾರ ಉಪಯೋಗ ಐತೆ ಇಲ್ಲ ಈ ಪೈಕಾನ ಕಟ್ಟಿಬಿಟ್ಟು ನಾಲ್ಕು ಮಂದಿಗೆ ಉಪಯೋಗ ಆಗತ್ತಿಲ್ಲ ಓಹೋಹೋಹೋಹೋ ಕುತಾವೈತೆ ಎಷ್ಟು ದೊಡ್ಡದೈತೆ ಏನದ ಪೈಕಾನಿ ಆದ್ರೆ ಸ್ವಚ್ಛ ಇಲ್ಲ ಕಸಬಾರ ಇಲ್ಲ ಎಷ್ಟು ಗುಡುಕ್ ಗೊತ್ತ ನೀರು ಆ ಬಾಗಿಲ್ದಾಗ ಕುಂಡ್ರತ್ನಪ್ಪ ನಪಿ ಕುಂದ ರೂಪಾಯಿ ಕೊಡ್ರಿ ಒಳಗೆ ಹೋಗ್ರಿ ಒಂದೊಂದು ಬಡಿ ಬ ಹತ್ತು ರೂಪಾಯಿ ಕೊಡಿರಿ ಒಂದು ಬರೀ ಬಟ್ ಕುಂಡ್ರಿಸ್ಬಿನ್ ನಾನು ಅಲ್ಲಿ ಒಂದು ರೂಪಾಯಿ ಕಡಿಮೆ ಇದ್ರು ಇಸ್ಗೋಲಿ ಮತ್ತ ಇನ್ನೊಂದ್ ಚಲೋ ನಿಂದು ಏನು ಎಲ್ಲ ನಾಷ್ಟ ಉಪ್ಪಿಟ್ಟ ಎಲ್ಲ ನಿಂದ ಅಲ್ಲೇ ಫ್ರೀ ಅಂದ್ರೆ ಅಲ್ಲಿ ಇದ್ರಿಗೆ ಹೊಟ್ಟೆಲ್ಲ ಐತಿ ಬೇಕಾದ ಹೋಗ್ಬೋದು ತಿನ್ಬೋದು ಅಳ್ ಬಂದ್ ಅಲ್ಲೇ ಕುಂದ್ರ ನೀದ್ ಅಡ್ಡಬಾರ್ದುಂಬ್ ಬಿಡ್ತೇನೆ ಹಾ ನಾ ಇತ್ತ ಗಂಡ್ ಮಕ್ಳ ಪೈಕಾನಿಗ ಇರ್ತೇನ ಅಲ್ಲೇ ಒಂದೇ ಟೊರ ಬಾರಿ ನಾಷ್ಟ ಬಂದ್ ಬರ್ತನ ನೀ ಉಪಕಾರ ಉಪಕಾರ ಜಾಸ್ತಿ ಹ ನೀ ನೋಡ್ ನನಗ್ ತೆಗ್ದ ಇಡುತ್ತ ಬಾ ನಾ ಬಂತಿತ್ತಿಟ್ರಿ ಯಾರಿಗ ಕೊಡ್ಲ ತೆಗ್ದ ಇಡುತ್ತ ಬಾ ನೀ ಉಪಕಾರ ನನ್ಗಟ್ಟ ಇಡು ಯಮನ ಬಾಳ ನುಸಕ್ ಬಂದ್ ನಾವ್ ಹಂಗಟ್ಟ ಇಡು ಇಬ್ರು ಕೊಡ್ ಬಂತಿತ್ತು ಈಗ ಹೆಂಗ್ ಮಾಡ್ ಗೆಟ್ ನೀನ್ ಹಂಗ ಪೂರ್ತಿ ಕಬ್ಬರ್ ಗೆಟ್ಟಿ ಪೂರ್ತಿ ಗೆಟ್ಟ ಈಗ ಈಗ ಹೆಂಗ್ ಮಾಡ್ತೀನಿ ನಾನು ಲವ್ ಮಾಡಿದೆ ಅಂದ್ರೆ ನೀನು ಚಲೋ ಚಲೋ ಐಟಮ್ ತಿನ್ನಿಸ್ ಲವ್ ಮಾಡ್ತೀನಿ ನೋಡಿ ಏನೇನು ಐಟಮ್ ಒಡಕ್ ತಿನ್ನಿಸ್ಲಾ

ಅದ ಎಲ್ಲಿ ಹಾಕ್ತಿರ್ಬೇಕವ್ವ ನಾನು ತಿನ್ನೋಕೆ ಹೋಗಿ ಉಂಗುರು ಉಂಗುರು ಕೂದ್ಲು ಬಂತು ಏನಕ್ಕೆ ನಾಳೆಗೆ ಅದನ್ನ ತಿನ್ನಿಸ್ತೇನೆ ಅದ ಮತ್ತು ಬ್ಯಾರೆ ಬ್ಯಾರೆ ಬೇರೆ ಎಂತೈತಿ ಪಿಜ್ಜಾ ಪಿಜ್ಜಾ ಆ ಪಿಜ್ಜಾ ಬರ್ಗರ್ ಅಂದ್ರೆ ಬಹಳ ಇಷ್ಟ ನಿನಗೆ ಪಿಜ್ಜಾ ಭಾರಿ ಇರ್ತೈತೆ ಅದು ಹೆಂಗಿರ್ತೈತಿ ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡು ಹೋಗಿ ನಾವು ಅಲ್ಲಿ ಪುಳಿಯೋಗರೆ ತಿತ್ತಿಲ್ಲ ಬೇಡ ಎಣ್ಣೆ ಮಾಡು ಹೆಸರು ಸುಮ್ಮ ಹಂದಿ ತಿಂದಂಗೆ ಇರ್ಬೇಕು ನಾನು ಪುಳಿಯೋಗರೆ ತಿತ್ತಿನಿ ಪುಳಿಯೋಗರೆ ತಿತ್ತಿ ಹ್ಞೂ ಎಲ್ಲ ಬಿಟ್ಟಕ್ಕೆ ಎಂ ಎಮ್ ಟಿ ಆರ್ ಪುಳಿಯೋಗ್ರಿ ನೆಂಪಾಗಿ ಎಮ್ ಟಿ ಅವ್ರ ಪುಳಿಯೋಗ್ರಿ ಥೇ ಟಮ್ಮ ಮಾಡಿ ತರ ನೀ ತಿನ್ನು ಹಾಲ ಮೊಸರು ಮಜ್ಜಿಗೆ ಹಾಕೊಂಡು ಕಚ್ಚಿ ಪಿಚ್ಚಿ ಕಲಸು ಸ್ವಾಡ್ರ್ ನೆಕ್ಕಿಂಗ್ ನೆನ್ಕಿಂಗ್ ಹುಬ್ರು ಕಣದಾಗತ್ತಿ ಉಳಿದ್ರ ಎಬ್ಬರು ಕೊಂತಿಂಗೆ ರವ್ ಅಪ್ಪ ಮಾಡಿದ ರೊಟ್ಟಿ ಪಲ್ಯ ಬಿಡ್ತಾರ ಪಿಜ್ಜಾ ತಿನ್ನೆ ಬರ್ಗರ್ ತಿನ್ನೆ ಪಾನಿ ಪುಡಿ ತಿನ್ನೆ ಎಂತ ಸರ್ ಹಿಂಗಾಗಿ ಅರವತ್ತು ವರ್ಷ ಬದ್ಕಾರಿ ನಿಮ್ಮ ಮೂರು ಆರು ವರ್ಷ ಕೆಲಸಕ್ಕಾಗತ್ತೆ ರೀ

ೊಚ್ಚ ಕರಿ ಬನ್ನ ನೀಂಗ್ ಮುರ್ಖ ಮಾಡುದು ಅವೇಟಿ ಬಾರಿ ಎರಡ್ ಸಾವಿರದ ಇಡುವೆ ಮಾಡಿದ ಅವಂಗ ಮುರ್ಕ ಮಾಡಾರ ಬೇಕು ಅವಂಗು ಎರಡ್ ಸಾವಿರದ ಅರ್ಥ ಆಗ್ಲಿಲ್ಲ ನಿನಗ ಆಗುದಿಲ್ಲ ಮಾಮಾ ಇರ್

ಮತ್ತು ನನಗೆ ಗೊತ್ತಿರ್ಲಾರ ಇರ್ತೈತೆ ನನ್ನ ಮದುವೆ ಆಕತ್ತತೆ ಗೊತ್ತೈತಿ ಆದರೂ ಬಾಳ ಚುಗದ ಇರ್ತಲ್ಲ ನಿನಗೆ ಎದ್ರ ಸಪೋರ್ಟರ್ ಐತೆ ನಿನಗ ಎದಕ್ಕೆ ಚಿಗಾಡತ್ತಿ ನೀನು ಇತ್ತು ಏನು ಮಾತಾಡ್ಸಾಕ ಹತ್ತೈತೆ ಅದನ್ನ ಹೇಳು ನಿಮ್ಮ ನೋಡ್ರಿ ಹೆಣ್ಮಕ್ಳು ನಾವು ಹೇಳ್ದಂಗೆ ಕೇಳ್ಬೇಕು ನಿಮ್ಮ ಅದಕ್ಕೆ ಸೃಷ್ಟಿ ಮಾಡ್ಯಾನ್ ದೇವ್ರು ಯಾಕೆ ಏನು ನೀನು ಹೇಳ್ದಂಗೆ ನಾ ಕೇಳ್ಬೇಕಾ ನಾವೇ ಕೇಳೋಣ ಓ ಕೇಳೋಣ ಹೆಣ್ಮಕ್ಳು ಎಲ್ಲಾದ್ರು ಓ ಎಲ್ಲಿದ್ರು ಎಲ್ಲಾದಕ್ಕೂ ಗೌರ್ಮೆಂಟ್ ಎಲ್ಲ ನಮ್ಗೆ ಮಾಡೈತಿ ನಿಮಗೇನು ಮಾಡೈತೆ ನಿಮ್ಗೆ ಹೋಗುದು ಹೋಗಿ ಒಳ್ಳೆ ಯಾರು ಸಾವಿರ ರೂಪಾಯಿ ನಮಗ ಫ್ರೀ ಬಸ್ ಪ್ರೀ ನಿಮಗೇನಾಯ್ತಿ ನಾನು ಎರಡು ತಿಂಗಳು ಬರ್ಲಾರ ಕೊಯ್ ಕೂತ್ ಕೂತಿದ್ರು ನಾವು ಗಂಡಸರು ಸ್ವಾಭಿಮಾನಿಗಳು ಅದಕ್ಕೆ ಗೌರ್ಮೆಂಟ್ ದರು ನಮಗೆ ಏನು ಕೊಡಂಗಿಲ್ಲ ಯಾಕಂದ್ರೆ ಅವ್ರು ಎರಡ್ ಸಾವಿರ ಹಾಕೋದು ನಮಗ್ ಮೊದ್ಲಗ್ ಗೊತ್ತಿದ್ರೆ ಮೂರ್ ತಿಂಗ್ಳು ಅಗಾವ ನಾವು ಆರ್ ರಂಗ ಬಡ್ಡಿ ಅಂತ ತೆಗೆದು ಬಾರ್ ಅಂಗಡಿಯಾಗಿ ಎಲ್ಲ ಫೋನ್ ತಗೊಂಡೆ ಗೊಳೆ ಹಾಕಿ ಕಿವ್ಯಾನ್ ತಗೊಂಡೆ ನೀವು ಮಾಡ್ತೀರಿ ನಿಮ್ಗೆ ಹಾಕಿರ್ತಾರ ಅವರು ಹೌದು ಬಿಡ್ರಿ ನಮಗೂ ಹೊಟ್ಟು ಉರ್ತಾವ್ ಗಂಡ್ಸ್ರಿ ಏನಾಯ್ತು ಮತ್ತೇನು ರೀ ಪ್ರಚಾರ ಮಾಡೋರು ನಾವು ಅವ್ನು ಜೈ ಇವ್ಗೆ ಜೈ ಅಂತ ಹೈಕೊಳ್ಳೋರು ನಾವು ಒಂದು ಚಿಕ್ಕಿಲೋ ಚಿಕನ್ ಕೊಡ್ಸ್ಯಾರೇನು ಆಡ್ರ್ ಕೊಡ್ಸ್ಯಾರೀ ಇವ್ರು ಏನು ಪ್ರಚಾರ ಮಾಡೋಂಗಿಲ್ಲ ಇವ್ರು ಭಾಳ ಆದ್ರೆ ಮೀಟಿಂಗ್ ಪದ ಪ್ರಚಾರ ಐ ಗಂಗವ ಅವ್ಗೆ ಹಾಕೋಣ ತಾಕಿ ಎತ್ತಿರ್ತಾಳ ಸಂಗವ ಇವ್ಗೆ ಹಾಕೋಣ ಇಕ್ಕಿ ಎತ್ತಿರ್ತಾಳೆ ಯಾರಿಗೆ ಗೊತ್ತಿ ಬಂದಿರ್ತಾರೋ ಇವ್ರಿಗೆ ಗೊತ್ತು ಆದ್ರೆ ಇವ್ರಿಗೆ ಎರಡು ಸಾವಿರ ರೂಪಾಯಿ ಫ್ರೀ ಮತ್ತು ಗೃಹಲಕ್ಷ್ಮಿ ಗ್ರಜೋಡಿ ಎಲ್ಲ ಇವ್ರಿಗೆ ಮತ್ತು ಬಸರಾದ್ರೆ ಇವ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರೆ ಬಸರು ಮಾಡಿದರೆ ಒಂದು ಹತ್ತು ರೂಪಾಯಿ ರೀ ಹಾಡಿಗೆಲ್ಲರೂ ಕೂಡ ಬಿಜಾಪುರದ ಸ್ಟ್ರೈಕ್ ಮಾಡ ನಾವೇನು ಮನುಷ್ಯರಲ್ಲ ಮನುಷ್ಯರಿಗೆ ಹುಟ್ಟಿಲ್ಲ ಅನ್ನ ತಿನ್ನಂಗಿಲ್ಲ ಒಂದು ಇಟ್ರಿ ನೋಡ್ಬೇಕಾಗತ್ತವಿ ನಾವು ತ್ರಾಸ್ ತಗೊಂಡಿರ್ತೀವಿ ನಿಮ್ದು ಘಟ್ಟ ಒಂಬತ್ತು ತಿಂಗಳು ಅಷ್ಟೇ ತ್ರಾಸ್ ತಗೋತಿರಿ ಒಂಬತ್ತು ತಿಂಗಳು ರೆಡಿ ಮಾಡಕ್ ನಾವು ಎಷ್ಟು ಹಗಲು ರಾತ್ರಿ ತ್ರಾಸ್ ಪಾಪ ನಾವು ಕಷ್ಟ ಕಷ್ಟಪಟ್ಟಿರ್ತಿವಿ ಒಂಬತ್ತು ತಿಂಗಳು ತನ ನೀವು ಅಷ್ಟ ಬಿಟ್ಟಿರಂಗಿಲ್ಲ ನಾವು ತೋಡೆ ಕಷ್ಟಪಟ್ಟಿರ್ತೇವೆ ನಮ್ಗೊಂದು ಹದಿನೈದು ನೂರು ಕೊಡ್ಬೇಕು ನೀವು ಅದ್ರಾಗ ಮತ್ತೆ ನಾವು ಮುಂದಿನ ಸೀಸನ್ ತಯಾರಾಗ್ಬೇಕು ಬಾಡು ಏನ್ ರೀ ಹೆಣ್ಮಕ್ಳು ಎಷ್ಟು ಸ್ವಾರ್ಥಿ ಒಂದ್ ಹತ್ತು ರೂಪಾಯಿ ಕೊಟ್ಟಾರ ಬೇಕ ಇಲ್ಲಿ ಮಟ್ಟ ಗಪ್ಪ ಕುತ್ರಿ ಯಾರು ಕೇಳಿ ನೀವು ಮುಂದೆ ಬಿಡ್ಬರಿ ಅವ್ರ ಆರ್ ಸಾವಿರ ಜಮಾ ಅದ್ ಮೂರ್ ಸಾವಿರ ಹಾಕಿಸ್ಬೋದ ಗಾಡಂಬ್ರ ಹಾಕಿ ತಿನ್ನಕ್ರಿ ಮೈಸಕ್ ಡಮ್ ಡಮ್ ಲವ್ ಮಾಡ್ತಲ್ಲ ಲವ್ ಮಾಡ್ತೀನಿ ಅದ್ರ ಮನೆಗ್ ಬಾಬ್ರಕ್ ನೀನ್ ನಮ್ಮ ಅಪ್ಪನ ಕೇಳಕ್ ಮತ್ತ ಬರ್ತಾನ ಅವನು ನಿಮ್ಮ ಅಪ್ಪನ ಕೇಳಕ ನಿಮ್ಮ ಅಪ್ಪನ ಆಗ್ಲಿ ನಿನ್ ಆಗ್ಲಿ ಆದ್ರೂ ಒಂದ್ ಮಾತ್ ಕೇಳ್ಬೇಕು ನಮ್ಮ ಅಪ್ಪನ ಇರ್ರಿ ಮನ್ಸ್ಯ ಹಾಕೊಂಡ್ ಕೇಳ್ಬೇಕಲ್ಲ ಅವ್ ನಿಮ್ ಅಪ್ಪನ್ ಕೇಳಿದ್ರೆ ಅವೇನ್ ಕೊಡೋದ್ರೊಳಗಿಲ್ಲ ನೀ ಅಂದ್ರ ನಿಮ್ ಅಪ್ಪಗ ರೊಕ್ಕದ ಮೇಲೆ ಗಣ ಆಸ್ತಿ ಆಸ್ತಿ ಮೇಲೆ ದೊಡ್ಡ ಕಣ್ಣು ಐತ ಮಂಗ್ಯ ಮಗನ್ ನಾರ ಮತ್ ನಿಮ್ಮ ಮನ್ಯಾಗ ಬಂದ್ ಎಮ್ಮಿ ಕಾಯಕ್ ಜೀತ ಅದನ್ನು ನಿಮ್ ಎಮ್ಮಿ ಚಿಂತೆ ಯಾವಾಗ ಮಾರ್ಲಿ ನಿನ್ನ ಚಿಂತೆ ಯಾವಾಗ ಮಾರ್ಲಿ ನಾನು ಚಿಂತೆ ಒಳಗ ಸಾತ್ವಾದ್ಗೆದನು ನಿಮ್ಮ ಅಪ್ಪ ಕೊಟ್ರ ಕೊಟ್ಟ

ಸಣ್ಣ ತುನ್ಯ ಅವಿ ಮನ್ ವಿರಾಟ್ ಕೊಹ್ಲಿ ಸಿಕ್ಸ್ ಯಾಕೆ ಯಾಕೆ ಡ್ಯಾನ್ಸ್ ಮಾಡಿದಳ ಹಂಗೊಂದು ಡ್ಯಾನ್ಸ್ ಮಾಡ್ತೀಯಾ ಏ ಬಾರಿ ಮಾಡಪ್ಪ ಏ ಮಾಸ್ತರ ನಾಲ್ವತ್ ನೂರು ಐವತ್ ನಾಲ್ಕು ಪಟ್ಟಿ ಇಡಿ ಭಾಳ ಚಂದ ಯಲ್ಲ ನಿನ್ನಂಗ ನಿನಗಿಂತ ಚಲೋ ವ್ಯ ರಾ ನಿಂದ ಗಿಂತ ಚಲೋ ವ್ಯ ರಾ ಕೊಡುಗಿ ನಿದ ಗಿಂತ ಚಲೋ ವ್ಯ ರಾ ಚು ಚುನ್ನು ಚುನ್ ಮರಿ ಅನ್ನು ಚುನು ಮಾರು ನಿಮ್ಮವ್ ಹೆಣ್ಣು ಮರಿ ನಾ ಮರ್ರಿ Tell

ಹೋಗ್ತಾ ಉಡುತ್ತ ಏನ್ ಮನ್ನ ಇಲ್ಲ ಇದ್ರತತೆ ಹೃದಯ ಇರ್ತತ್ ಹಂಗೆಲ್ಲ ಹೊಡಿಬ ಮೌಲಾದ ಜಾಗಕ್ಕ ಒದ್ದಲ್ಲ ನೀನ್ ಏನ ಎತ್ತಿ ಹೊಲಿಗೆ ಇಲ್ಲಿಗೆ ಹರಿದು ಅಂತ ಡಮನ ತಗೊಂಡ್ ನೀ ಏನತ್ತೆ ಹಿಂಗೆಲ್ಲ ಒದಿಬಾರ್ದು ಓಯ್ ಬಾ ನಿಮ್ಮ ಅಲ್ಲಿ ತೋರಿಸ್ರಿ ಈಕಿ ನೋಡಿದ್ರೆ ಹೆಂಗ್ ನೆಂಪಕ ಯಾರ ನೆಂಪಕಾರ ಹೇಳಿ ಪಿಕ್ಚರ್ನೇ ಫಸ್ಟ್ಗೆ ಬರ್ತಾಳ ನಾನು ಸುಶೀಲಾ ಮೊದಲು ನನ್ನ ಜೀವನ ಇತ್ತು ಕಸಕ್ಕಾದ ಗಾಯಿ ಚಾಪ್ತಿ ಸಂಡ್ಯಾಗ ಇಟ್ಕೊಂಡು ಸಾಂಡ ಹರದ ಈಗ ಯಾವುದು ಮೊದಲಿನ ತರ ಇಲ್ಲ ಗಾಂಡ ಮುತ್ತು ಕೊಡಲ್ಲ ಇತ್ತಾಗ ಮರ್ಯಾಗೆ ಮಕ್ಕಳ

ಮನ್ನಿ ಮದುವೆ ಹೈ ಮುಗಿ ಮುಗಿತಿನ ಮದುವೆಗೆ ಬಾ ಒಮ್ಮೆರ ಒಂಥರ ಇರ್ತೈತೆ ಒಮ್ಮೆರ ಧಾರವಾಡದ ಗುಳಿಗೆ ತಪ್ಪಿಸ್ಕೊಂಡಾಗತ್ತೆ ಪಾಠ ಪಾಠ ನಿಂದಿರ್ತೈತೆ ಈ ಹೆಣ್ಮಕ್ಳು ಹಿಂಗೆ ಏನ್ರಿ ಟಿವಿನೇ ಆಗ ಬರೋ ಚೆನ್ನಲ್ ಇದ್ದಂಗೆ ಯಾವತ್ತಾಗ ಯಾವಾಗ ಹೆಂಗ್ ಇರ್ತಾವೆ ಹೇಳಕ್ ಬರಂಗಿಲ್ಲ ಒಮ್ಮೆ ಯಜಮಾನ್ರಿ ಈಗ ಬಂದ್ರಿ ಏನ್ರಿ ಊಟ ಮಾಡ್ತೀರಿ ಏನ್ರಿ ಅದ್ಕೇತವ ಬಾ ಅತ್ತ ಒಂದೊಂದು ಇದು ಬಾ ಅನ್ನೋದು ಜಾತಿದ ಐತಿ ನಾವು ನೀವು ಅಷ್ಟಿಂತ ಹೇಳ್ತಾರ ದೊಡ್ಡವರು ಇರೋ ಕೈದಿ ನಂಬಿದ್ರು ಮೇಕಪ್ ಮಾಡು ನಂಬರ್ ಅಂತ ಇವ್ ನೋವು ನಂಬಿ ನಮ್ಮ ಹುಡುಗರು ಜೀವನ ಎಟ್ಟ ಹಾಳಾಗ್ಯಾವ ಆ ದೇವ್ರಿಗೆ ಗೊತ್ತು ದಯಮಾಡಿ ಒತ್ತೊಂದು ಘಟನೆ ನೀಡ್ತಿವಿ ಬರ್ಬೇಕಾದ್ರೆ ದಾರಿ ಒಳಗೆ ಬರೆಯೋ ಒಂದು ಸಣ್ಣ ತಪ್ಪು ಮಾಡಿದ್ದೆ ಪೊಲೀಸ್ ಮಾಮಗಳು ಅಡ್ಡ ಕೈ ಒಗೆದ್ ಕಾರ್ ಗಾಡಿ ತರಬಿದ್ರು ಅದೇನು ನನ್ನ ತಪ್ಪಂದ್ರೆ ಒಂದು ಎಲ್ ಇ ಡಿ ಲೈಟ್ ಹಚ್ಕೊಂಡ್ ಬಂದಿದ್ದೆ ಅದಕ್ಕೆ ಐದುನೂರು ರೂಪಾಯಿ ದಂಡ ಕೇಳಿದ ಯಾರಾದರೂ ಇಲ್ಲಿ ಪೊಲೀಸ್ ಅಧಿಕಾರಿಗಳಿದ್ರೆ ನಿಮ್ಗೊಂದು ವಿನಂತಿ ಮಾಡ್ತೀನಿ ರೀ ಆ ಹೆಡ್ ಲೈಟ್ಗಿಂತ ಡೇಂಜರ್ ಏನೈತಿ ಮೊದಲು ನಮ್ಗೆ ಹುಡುಗ್ಯಾರ ಮ್ಯಾಕ ತರಿಬೇಕಲ್ಲ ಅದು ಭಾಳ ಡೇಂಜರ್ ಐತಿ ಮೊದಲು ಅವ್ರಿಗೆ ಐದುನೂರು ರೂಪಾಯಿ ದಂಡ ಹಾಕಿರಿ ಕಟ್ಟ ಕಟ್ಟೆ ಲೈಟ್ ಕುಂದಿರ್ಸಿದವ್ರು ದಂಡ ಹಾಕ್ರಿ ಅಂತೇಳಿ ತಮ್ಮಲ್ಲಿ ಕಳ್ಕಳಿಂದ ಕೇಳ್ಕೊತೀನಿ ಮುಂದೇನಪ್ಪ ಅಂದ್ರೆ ನನ್ನ ಅವ್ರಿಗೆ ಅನ್ನ ತಮ್ಮಂದಿರಿ ನಿಮಗೆ ತಿಳಿಸೋದು ಇಷ್ಟ ಈ ಹುಡುಗ್ಯಾರ ಹಿಂಗೆ ಬರ್ತಾವು ಹೊಕ್ಕವು ಬರ್ತಾವು ಹೊಕ್ಕವ್ ನಮ್ಮ ಜೀವನ ಅಳು ಹಚ್ಚ ಹೊಕ್ಕ ಅದಕ್ಕೆ ಯಾವ ಹುಡುಗಿ ಸಂಬಂಧ ನೀವು ಜೀವನ ಹಳಗಾಲ ಹಚ್ಕೋಬೇಡ್ರಿ ಅಕಸ್ಮಾತ್ ಮಾತಾಕಿ ಲವ್ ಮಾಡ್ತಾನಂತ ಅಂದ್ರೆ ಪಟ್ನ ಹಾಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನೆ ಮೂರು ಲಕ್ಷ ಸಾಲ ತೆಗೀರಿ ಹಾಕಿ ಬಿಟ್ಟು ಆದಳ ಅಂದ್ರೆ ನೆಟ್ಟಕ್ಕೆ ಕುರಿಪಿದ್ದ ಬುತ್ತಿ ಕಡ್ಕೊಂಡ್ ಕಸಕ್ಕ ಹೋಗಿರ್ಬೇಕಾಕಿ ಮತ್ತ ರಾಕ್ ಮುಟ್ಬೇಕಲ್ಲ ಮಂಗ್ಳವಾರ್ಕೊಮ್ಮೆ ಬುಧವಾರ ಬುಧವಾರ ಅನ್ರಿ ಮಂಜುನಾ ಈಗ ಅಟ್ರು ತಕೊಂಡಿರ ನೀವು ನಿಮ್ ನಿಮ್ಮ ಲವರ್ ಮೇಲೆ ವಾರ ಮೊದ್ಲಾಗಿ ನೆನ್ಪಿಟ್ರಿ ಅಲ್ವ ಮರ ನಾನ ತಕೊಂಡಿಲ್ಲ ನಾನ ಉತ್ಸು ನೋಡ ನೋಡ್ರಿ ಕೈ ಕೊಟ್ಟ ಹುಡುಗಿಯರ್ಗೆ ಕೈ ಮುಗುದ ಹೊಳ್ಳಿ ಬರಬ್ಯಾಡ್ರಿ ಬಹಳ ಚಂದ ನಾವು ಜೀವನ ಮಾಡತಿವ್ ಅಳಗಾಲ ಹಿಡಿಬ್ಯಾಡ್ರಿ ಬಹಳ ಚಂದ ನಾವು ಜೀವನ ಮಾಡತಿವ್ ಹಳಗಾಲ ಹಿಡಿಬ್ಯಾಡ್ರಿ ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾನ ದಿನ ಕೊಂದ ಸೋಗ ತಕ್ಕೊಂಡ ಗೆಳ್ತೀನಿ ಹದಗೆಟ್ಟಿ ಹುರಬರ್ಗೆಟ್ಟಿ ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳ್ತೀನಿ ಹದಗೆಟ್ಟಿರಬರ್ಗೆಟ್ಟಿ ಹದಗೆಟ್ಟಿ ಅಪ್ಪು ಕುಟ್ಟಿದ್ರ ನೀತಿಲಿ ಇರ್ತಿದ್ವಿ ಮೆಚ್ಚಿ ಹುಡುಗನ ನಂಬಿ ಬರ್ತಿದ್ದೆ ಅಪ್ಪು ಕುಟ್ಟಿದ್ರ ನೀತಿ ಇರ್ತಿದ್ವಿ ಮೆಚ್ಚಿ ಹುಡುಗನ ನಂಬಿ ಬರ್ತಿದ್ವಿ ಹಾದಿಗೆ ಸಾವಿರ ಹುಡುಗರ ಉಳತರ ಡ್ರೈವರನ ಈ ಡ್ರೈವರನ ಹಾದಿಗೆ ಸಾವಿರ ಹುಡುಗಿಯರನ್ನು ಉಳಿದ